ಅನ್ವಿಕಾಳಿಗೆ ತಂದ ಹೊಸ ಬಟ್ಟೆಗಳನ್ನೆಲ್ಲ ಚೀಲದಲ್ಲಿಟ್ಟು ಅವಳಿಗೆ ಅಚ್ಚರಿ ನೀಡೋದಕ್ಕೊಂದು ಶುಭಾಶಯ ಪತ್ರದಲ್ಲಿ ತನ್ನ ಸ್ನೇಹದ ಬರೆಯೋದಕ್ಕೆ ಪೆನ್ ತಗೊಂಡ್ಳು. ಯಾಕೋ ನಿನ್ನನ್ನು ನೋಡಿದ ತಕ್ಷಣ ನನ್ನ ಮನಸ್ಸಿಗೆ ಹತ್ರ ಅನ್ನಿಸ್ತೆ ನನ್ನ ಪ್ರೀತಿಯ ಅನ್ವಿ. ನಿನ್ನ ಜೊತೆ ಮಾತಾಡ್ತಿದ್ರೆ ಸಮಯವೇ ತಿಳಿಯೋದಿಲ್ಲ. ನಿನ್ನ ಮುಗ್ಧತೆ, ಮೃದುವಾದ ಮಾತುಗಳು, ಅವಶ್ಯಕತೆಗೆ ತಕ್ಕ ಧೈರ್ಯ ಮತ್ತು ಕೊನೆಯದಾಗಿ ನೀನು ಪ್ರೀತಿಯಿಂದ ನೀಡಿದ ಗುಲಾಬಿ ಹೂವು, ಇವೆಲ್ಲವೂ ನಿನ್ನನ್ನು ನನಗಿನ್ನಷ್ಟು ವಿಶೇಷ ಆಗ್ಸಿದೆ. ಏನು ಮಾಯೆ ಮಾಡಿದ್ಯೋ, ಯಾರಲ್ಲೂ ಆಗದ ಆಪ್ತತೆ ನಿನ್ನಲ್ಲಿ ಅನ್ನಿಸ್ತು. ನೋಡಿದ ಮೊದಲ ನೋಟದಲ್ಲೇ ತುಂಬ ಇಷ್ಟ ಆದೆ. ನಿನಗಾಗಿ ನಾನು ಏನು ಮಾಡಿದ್ರೂ ಏನು ನೀಡಿದ್ರೂ ಬೇಡ ಅನ್ಬೇಡ. ಇದೆಲ್ಲವೂ ನಿನ್ನ ಮೇಲಿರೋ ನನ್ನ ಇಷ್ಟ ಮತ್ತು ಪ್ರೀತಿ. ನೀನು ನಾನು ಎಂದಿಗೂ ಹೀಗೆ ಇರಬೇಕಂತ ಆಶಿಸ್ತಾ ಶುಭಾಶಯ ಪತ್ರವನ್ನು ಮತ್ತೊಮ್ಮೆ ಓದ್ಕೊಳ್ತಾ, ಯಾರಾದರೂ ಇದನ್ನು ನೋಡಿದ್ರೆ ನಾನು ನನ್ನ ಪ್ರಿಯತಮನಿಗೆ ಬರೆದಿದ್ದೀನಿ ಅಂದ್ಕೊಳ್ತಾರೆ ಅನ್ವಿ. ಆದರೆ ಅವ್ರಿಗೆ ತಿಳಿಯೋದಿಲ್ಲ ಅಲ್ವಾ ನಾನು ನಿನಗೆ ಬರೆದಿದ್ದೀನಿ ಅಂತ. ಶೀಘ್ರದಲ್ಲೇ ನಾವು ಭೇಟಿಯಾಗಬೇಕು. ನನ್ನ ತಮ್ಮನಿಗೆ ನಿನ್ನ ಪರಿಚಯಿಸಿ ನಿನ್ನ ಕಷ್ಟಗಳನ್ನು ಬಗೆಹರಿಸೋದಕ್ಕೆ ಹೇಳಬೇಕು. ಯಾಕಂದರೆ ನಿನ್ನಂತಹ ಹುಡುಗಿಯರು ಅವನ ಕೋಪವನ್ನು ಭರಿಸಬಲ್ಲಳು ಎಂಬ ನಂಬಿಕೆ ನನಗಿದೆ. ಅರ್ಜುನ್ಗೆ ಕೂಡ ನಿನ್ನಂತೆ ಸರಳವಾಗಿ ಮತ್ತು ನೈಜವಾಗಿರೋ ಹುಡುಗಿ ಅಂದರೆ ಇಷ್ಟ ಅಂತ ಮೊನ್ನೆ ತಿಳಿಯಿತು. ನೀನು ಅವನಿಗೆ ಇಷ್ಟ ಆಗ್ತೀಯ ಎಂಬ ನಂಬಿಕೆ ನನಗಿದೆ. ನಿಮ್ಮಿಬ್ಬರನ್ನ ಭವಿಷ್ಯದಲ್ಲಿ ಜೋಡಿಯಾಗಿ ನೋಡಬೇಕೆಂಬುದು ನನ್ನ ಆಸೆ. ಅದು ಈಡೇರುತ್ತೋ ಇಲ್ವೋ ತಿಳಿಯದು, ಆದರೆ ಈಡೇರಲಿ ಅಂತ ಮನಪೂರ್ವಕವಾಗಿ ಪ್ರಾರ್ಥಿಸ್ತೀನಿ ಅಂತ ತನ್ನಲ್ಲೇ ತಾನು ಹೇಳ್ಕೊಳ್ತಿದ್ದ ಸಮಯದಲ್ಲಿ ಬಾಗಿಲು ತೆರೆಕೊಂತು. ಶ್ರೀಜಾ ಬೆಚ್ಚಬಿದ್ದು ನೋಡಿದ್ಲು. ಎದುರಿಗೆ ಉರಿಯೋ ಕಣ್ಣುಗಳಿಂದ ನೋಡ್ತಿರೋ ತಂದೆಯನ್ನು ಕಂಡು ಹಾಸಿಗೆಯಿಂದ ಎದ್ದು ನಿಂತಳು. ಏನಾಯ್ತಪ್ಪ ಎನ್ನುತ್ತಾ ಆವೇಶದಿಂದ ಬಂದ ಚಂದ್ರಮೌಳಿ ಅವರು ಶ್ರೀಜಾಳ ಕೈಯಲ್ಲಿದ್ದ ಶುಭಾಶಯ ಪತ್ರದ ಕಡೆ ನೋಡಿ ಹುಬ್ಗಂಟಿಕ್ಕುತ್ತಾ ಏನದು ಅಂದರು. ಕೈಯಲ್ಲಿದ್ದ ಪತ್ರದ ಬಗ್ಗೆ ಕೇಳಿದ್ದಾರೆ ಅಂತ ತಿಳಿದು, ಶುಭಾಶಯ ಪತ್ರ ಅಪ್ಪ ನನ್ನ ಗೆಳತಿಗಾಗಿ ಅಂತ ಶ್ರೀಜಾ ಹೇಳ್ತಿದ್ರೆ ಅದನ್ನು ಜೋರಾಗಿ ಕಿತ್ಕೊಂಡು ಓದಿದ ಅವರ ಕಣ್ಣುಗಳು ಕೆಂಡದಂತಾದವು. ಅನ್ವಿಕಾಳಿಗಾಗಿ ಶ್ರೀಜಾ ಬರೆದ ಪ್ರತಿಯೊಂದು ಪದವು ಶ್ರೀನಿವಾಸನಿಗಾಗಿ ಬರೆದಿದ್ದಾಳೆ ಅಂದ್ಕೊಂಡ ಚಂದ್ರಮೌಳಿ ತಮ್ಮ ಕಣ್ಣಿನಿಂದ ನೋಡಿದ್ದು ನಿಜವೆಂದು ನಂಬಿ ಶ್ರೀಜಾಳ ಕೆನ್ನೆಗೆ ಹೊಡೆದ್ರು. ಹಠಾತ್ತಾಗಿ ಕೆನ್ನೆಗೆ ಹೊಡೆದಿದ್ರಿಂದ ಆ ಏಟು ಬಲವಾಗಿ ತಗುಲಿದ ಕಾರಣ ಏಟಿನಿಂದ ಕಣ್ಣು ಕತ್ತಲೆಯಾಯಿತು. ಹಾಸಿಗೆ ಮೇಲೆ ಬಿದ್ದಳು ಶ್ರೀಜಾ. ನಿನಗೇನು ಕಡಿಮೆ ಮಾಡಿದ್ದೀನಿ, ಇಂಥ ಕೀಳು ಕೆಲಸಗಳನ್ನ ಮಾಡ್ತಿದ್ಯಾ? ಬುದ್ಧಿವಂತಿಯಾಗಿ ನಮ್ಮ ಮುಂದೆ ಇರೋದೆಲ್ಲ ನಟನೆಯೇ? ಇದೇ ತಾನೇ ನಿನ್ನ ನಿಜವಾದ ರೂಪ ಅಂತ ಗಂಟಲು ಹರಿದುಕೊಳ್ಳುವಂತೆ ಕಿರ್ಚಿದ್ರು. ಶ್ರೀಜಾಳ ಕಣ್ಣಲ್ಲಿ ನೀರು ತುಂಬಿತು. ಅಪ್ಪ, ನೀವೇನು ಹೇಳ್ತಿದ್ದೀರಾ ಅಂತ ನಂಗೆ ತಿಳಿತಿಲ್ಲ ಅಂತ ನಡುಗೋ ಧ್ವನಿಯಲ್ಲಿ ಹೇಳ್ತಿದ್ರೆ ಫೋನ್ ತೆಗೆದು ಫೋಟೋಗಳನ್ನೆಲ್ಲ ಶ್ರೀಜಾಳ ಕಣ್ಣು ಮುಂದೆ ಹಿಡಿದು, ನಾಚಿಕೆ ಬಿಟ್ಟು ಹೀಗೆಲ್ಲರ ಮುಂದೆ ಗಂಡಸಿನ ಜೊತೆ ನಗ್ತಾ ಸುತ್ತಾಡ್ತಾ ಏನೂ ತಿಳಿಯದು ಅಂತಿದ್ಯಾ? ನಿನ್ನ ತಂದೆ ಗೌರವ ಮರ್ಯಾದೆ ನಿನಗೆ ಬೇಕಿಲ್ಲ ಅಲ್ವಾ? ಅಂತಹ ಕೀಳು ಮಟ್ಟದವನೊಂದಿಗೆ ಸುತ್ತಾಡ್ತಿದ್ಯಾ? ಅವ್ರು ಹೇಳ್ತಿದ್ದೆ ಶ್ರೀಜಾಳ ಮನಸ್ಸನ್ನು ಗರಗಸದಿಂದ ಸೀಳಿದಂತನ್ನಿಸ್ತು. ಅಪ್ಪ, ನಾನು ಅಂಥ ಕೆಲಸಗಳನ್ನ ಎಂದಿಗೂ ಮಾಡಲ್ಲ, ಅವನು ನನ್ನ ಸಹಪಾಠಿ, ನಿಮ್ಗೆ ಯಾರೋ ತಪ್ಪಾಗಿ ಹೇಳಿದ್ದಾರೆ ಅಂತ ಶ್ರೀಜಾ ನಡೆದದ್ದನ್ನು ಹೇಳೋದಕ್ಕೆ ಪ್ರಯತ್ನಿಸಿದ್ರೆ ಮಾತಾಡಬೇಡ, ಬುದ್ಧಿ ಇಲ್ವಾ ತಪ್ಪು ಮಾಡಿ ಹೀಗೆ ವಾದಿಸೋದಿಕ್ಕೆ? ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ನೀಡಿದ್ರೆ ಹೀಗೆ ಆಗ್ತಾರೆ ಅಂತ ಮತ್ತೊಮ್ಮೆ ಸಾಬೀತು ಮಾಡಿದೆ. ಇನ್ನು ನಿಜ ತಿಳಿದ ಮೇಲೂ ನಿನ್ನನ್ನು ಬಿಟ್ಟರೆ ಹದ್ದು ಮೀರಿ ಅಂತ ಸಾಹಸಕ್ಕಾದರೂ ಇಳಿತೀಯ. ಅಷ್ಟರವರೆಗೆ ತಂದು ಮರ್ಯಾದೆ ಕಳ್ಕೊಳ್ಳೋದಕ್ಕೆ ನಾನೇನು ತಿಳುವಳಿಕೆ ಇಲ್ಲದವನಲ್ಲ. ನಾಳೆಯಿಂದ ಕಾಲು ಹೊರಗಿಟ್ರೆ ಕೊಂದು ಬಿಡ್ತೀನಿ. ಈ ವಿಷಯ ಯಾರಿಗಾದರೂ ಹೇಳಿದರೆ, ಮುಖ್ಯವಾಗಿ ಅರ್ಜುನಿಗೆ ತಿಳಿದ್ರೆ ಮಾತ್ರ ವಿಷ ಕುಡಿದು ಸಾಯ್ತೀನಿ, ಜಾಗ್ರತೆ ಅಂತ ಎಚ್ಚರಿಸಿ ಶುಭಾಶಯ ಪತ್ರವನ್ನು ಶ್ರೀಜಾಳ ಮುಖಕ್ಕೆಸೆದು ಬಾಗಿಲಾಕಿ ಹೊರಟು ಹೋದರು. ಶ್ರೀಜಾಳ ತಲೆ ಮರಗಟ್ಟಿದಂತಾಯಿತು. ಹುಟ್ಟಿದನಿಂದ ತನ್ನನ್ನು ಒಂದು ಮಾತು ಕೂಡ ಅನ್ನದ ತಂದೆ ಇಂದು ಇಷ್ಟೊಂದು ಮಾತುಗಳನ್ನ ಆಡಿ ಕೈ ಮಾಡಿದಾರೆಂದರೆ ಅವಳಿಗೆ ನಂಬೋದಕ್ಕೆ ಸಾಧ್ಯ ಆಗ್ತಿಲ್ಲ. ನಿಜಕ್ಕೂ ತಾನು ಯಾವುದೇ ತಪ್ಪು ಮಾಡ್ತಿದ್ರು ಯಾಕೆ ಇಂಥ ಮಾತುಗಳನ್ನ ಕೇಳಬೇಕಾಯಿತು? ನಿಜಕ್ಕೂ ಶ್ರೀನಿವಾಸನೊಂದಿಗೆ ತನ್ನ ಫೋಟೋಗಳನ್ನ ತೆಗೆದವ್ರು ಯಾರು? ಅವು ಅಪ್ಪನ ಹತ್ರ ಹೇಗೆ ಬಂದವು ಅಂತ ತಿಳಿಯದೆ ಕೂತಿದ್ದ ಅವಳ ಉರಿತಿರೋ ಕೆನ್ನೆ ಮೇಲೆ ಕಣ್ಣೀರು ಹರಿತಾ ಇತ್ತು. ಅಷ್ಟರಲ್ಲಿ ಫೋನ್ ರಿಂಗ್ ಆಯಿತು. ಮಸುಕಾಕಿದ್ದ ಕಣ್ಣುಗಳಿಗೆ ಸಂಖ್ಯೆ ಸರಿಯಾಗಿ ಕಾಣಿಸ್ತಿಲ್ಲ. ಕಣ್ಣು ಒರೆಸ್ಕೊಂಡು ನೋಡಿದ್ರೆ ಅರ್ಜುನ್ ಫೋನ್ ಮಾಡ್ತಿದ್ದಾನೆ. ಫೋನ್ ಎತ್ತಿದ್ರೆ ಸುಮ್ಮನಿರ್ಲಾರ ಅಂತ ತನ್ನನ್ನು ತಾನು ಸುಧಾರಿಸ್ಕೊಂಡು ಫೋನ್ ತೆಗೆದು ಹಲೋ ಅರ್ಜುನ್ ಅಂದ್ಲು. ಅವಳ ಧ್ವನಿಯಲ್ಲಿದ್ದ ವ್ಯತ್ಯಾಸವನ್ನು ಅವನು ಸುಲಭವಾಗಿ ಗುರುತಿಸ್ದ. ಶ್ರೀಜಾ, ನೀನು ಆರಾಮಾಗಿದ್ದೀಯಾ ಅಂದ. ದುಃಖ ಉಮ್ಮಳಿಸಿ ಬಂತು ಅವಳಿಗೆ. ಶ್ರೀಜಾ, ನಿನಗೇನಾಯಿತು? ಧ್ವನಿ ಯಾಕೆ ಹಾಗಿದೆ? ಏನಾಯಿತು? ಯಾರಾದರೂ ಏನಾದರೂ ಅಂದ್ರಾ ಎನ್ನುತ್ತಲೇ ವಿಡಿಯೋ ಕರೆ ಮಾಡ್ದ. ಶ್ರೀಜಾಳ ಎದೆ ದಸಕ್ಕಂತು. ತನ್ನನ್ನು ಹೀಗೆ ನೋಡಿದ್ರೆ ಅರ್ಜುನನ್ನ ತಡೆಯೋದು ಯಾರಿಂದಲೂ ಸಾಧ್ಯ ಇಲ್ಲ. ಫೋನ್ ಎತ್ತಲು ಧೈರ್ಯ ಸಾಲದೆ ಕರೆ ಕಟ್ ಮಾಡಿ ತಾನೇ ಮತ್ತೆ ಸಂದೇಶ ಕಳಿಸಿದ್ಲು. ಫೋನ್ನಲ್ಲಿ ಚಾರ್ಜ್ ಖಾಲಿಯಾಗಿದೆ ಅರ್ಜುನ್, ಶಾಪಿಂಗ್ ಮಾಡಿ ಬಹಳ ಸುಸ್ತಾಗಿದೆ, ನಿದ್ರೆ ಬರ್ತಿದೆ, ಊಟ ಮಾಡಿದ್ಯಾ ಅಂತ ಸಾಮಾನ್ಯವಾಗಿ ಕೇಳಿದ್ಲು. ಊಟ ಮಾಡದೆ ನೀನು? ಹೌದು, ಯಾವಾಗಲೂ ಗೆಳತಿಗಾಗಿ ಬ್ಯಾಗ್ ಪ್ಯಾಕ್ ಮಾಡ್ತಿದ್ದೀನಿ. ನಿನ್ನ ಈ ಗೆಳತಿಯ ಹುಚ್ಚೇನು ಶ್ರೀಜಾ? ನಿನಗೆ ನಿಜಕ್ಕೂ ಯಾರೊಂದಿಗೂ ಬೇಗ ಬೆರೆಯೋದು ಇಷ್ಟ ಇಲ್ಲ ಅಲ್ವಾ? ಸಣ್ಣಗೆ ನಕ್ಕು ಅವಳು ವಿಶೇಷ ಅರ್ಜುನ್ ಅಂದ್ಲು. ಬೆಳಿಗ್ಗೆ ನನ್ನ ಫೋನ್ ನನಗೆ ಸಿಗೋದಿಲ್ಲ ಶ್ರೀಜಾ, ಪಂದ್ಯ ಮುಗಿದ ಮೇಲೆ ಕರೆ ಮಾಡ್ತೀನಿ. ಇದು ಒಂದು ರೀತಿಯಲ್ಲಿ ಒಳ್ಳೆಯದೇ ಆಯಿತು ಅಂದ್ಕೊಂಡು ಸರಿ ಅರ್ಜುನ್, ನೀನು ನಿನ್ನ ಅತ್ಯುತ್ತಮ ಆಟವನ್ನು ಆಡು ಅನ್ನುತ್ತಾ ಶುಭ ಹಾರೈಸಿದ್ಲು. ಶುಭರಾತ್ರಿ ಹೇಳಿ ಅರ್ಜುನ್ ಫೋನ್ ಇಟ್ಟ ಮೇಲೆ ಅಲ್ಲಿವರೆಗೆ ತಡೆದಿದ್ದ ಕಣ್ಣೀರು ಅಣೆಕಟ್ಟು ಒಡೆದಂತೆ ಹರಿಯಿತು. ತಂದೆ ಮಾತುಗಳು ಈಟಿಯಂತೆ ಮನಸ್ಸಿಗೆ ಚುಚ್ಚಿ ಪ್ರತಿ ಕ್ಷಣವೂ ನೋವು ನೀಡ್ತಿದ್ರೆ ಆ ರಾತ್ರಿಯೆಲ್ಲ ಶ್ರೀಜಾ ನಿದ್ದೆ ಮಾಡಲಿಲ್ಲ. ಅತ್ತು ಅತ್ತು ಕಣ್ಣು ಮತ್ತು ಮುಖ ಕೆನ್ನೆ ಪೆಟ್ಟಿನಿಂದಾಗಿ ಬಾತ್ಕೊಂಡು ಬೆಳಿಗ್ಗೆ ವೇಳೆಗೆ ಜ್ವರ ಬಂತು. ಅಂದೇ ದೇವಸ್ಥಾನದಲ್ಲಿ ಯಾವುದೋ ಪೂಜೆ ಇದ್ದಿದ್ದರಿಂದ ವಾಸವಿ ಅವರು ಬೆಳಗ್ಗೆ ದೇವಸ್ಥಾನಕ್ಕೆ ಹೋದಾಗ ಶ್ರೀಜಾಳ ಕೋಣೆಗೆ ಚಂದ್ರಮೌಳಿ ಬಂದರು. ಜ್ವರದಿಂದ ನಡುಗ್ತಿದ್ದ ಮಗಳು ಕಂಡ್ರೂ ಅವರು ಕರಗಲಿಲ್ಲ.
ಜ್ವರದ ಮಾತ್ರೆ ಹಾಕಿ ತನ್ನನ್ನು ನೋಡ್ತಿದ್ದ ಮಗಳನ್ನು ನೋಡಿ, ನನ್ನ ಮಗಳು ಅಂದರೆ ನನ್ನ ಮನೆ ಗೌರವ ಅಂತ ಭಾವಿಸೋ ಮನುಷ್ಯ ನಾನು. ಇಷ್ಟು ಕಾಲ ನಿನ್ನನ್ನು ರಾಜಕುಮಾರಿಯಂತೆ ಮಹಾಲಕ್ಷ್ಮಿಯಂತೆ ಕಣ್ಣಲ್ಲಿ ಇಟ್ಕೊಂಡು ನೋಡ್ಕೊಂಡಿದ್ದು ನೀನು ನನ್ನ ಮಾತು ಕೇಳ್ತೀಯಾ ಅಂತ. ಆದರೆ ನೀನು ಅನ್ನುತ್ತಾ ಗದರಿದ್ರು. ಅಪ್ಪ, ನಿಜವಾಗಿಯೂ ನಾನು ಯಾವುದೇ ತಪ್ಪು ಮಾಡಿಲ್ಲ, ನಾನು ಯಾರನ್ನೂ ಪ್ರೀತಿಸಿಲ್ಲ, ನನ್ನ ಮಾತು ನಂಬಿ ಅಂದ್ಲು ನಡುಗುವ ಧ್ವನಿಯಲ್ಲಿ. ಶ್, ನಿಜ ಬಯಲಾದ ಮೇಲೆ ಪ್ರತಿಯೊಬ್ಬರು ಹೇಳೋ ಉತ್ತರ ಇದೇ ಶ್ರೀಜಾ. ನೀನು ಪ್ರೀತಿಸಿದ್ದು ಒಬ್ಬ ಕೋಟ್ಯಾಧಿಪತಿಯನ್ನು ಆಗಿದ್ದರೆ ಸಂತೋಷದಿಂದ ಅವನೊಂದಿಗೆ ನಿನ್ನ ಮದುವೆ ಮಾಡ್ತಿದ್ದೆ. ಆದರೆ ಅವನು ಊಟಕ್ಕೆ ಗತಿ ಇಲ್ಲದವನು, ಛೀ ಅಂತ ಅಸಹ್ಯ ಪಟ್ಕೊಂಡು ರಾತ್ರಿಯೆಲ್ಲ ಯೋಚಿಸಿ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ ಅಂದರು. ಏನಂತ ತಿಳಿಯದೆ ನೋಡಿದ್ಲು. ನಿನ್ನ ಮುಂದಿನ ಓದಿಗಾಗಿ ಅಮೇರಿಕಾ ಕಳಿಸೋ ವ್ಯವಸ್ಥೆ ಮಾಡ್ತಿದ್ದೀನಿ. ಯಾರು ಕೇಳಿದ್ರೂ ನಿನಗೆ ಹೋಗಬೇಕೆಂಬ ಆಸೆ ಇದೆ ಅಂತ ಹೇಳು. ಅರ್ಜುನ್ ನಂಬೋದಿಲ್ಲ, ಅವನನ್ನು ಹೇಗಾದರೂ ನೀನೇ ಒಪ್ಸು. ಹಾಗಿಲ್ಲದೆ ನನ್ನ ಮೇಲೆ ಕೆಟ್ಟ ಮಾತುಗಳನ್ನ ಹೇಳಿದ್ರೆ ಮರುಕ್ಷಣವೇ ನಿನ್ನ ತಂದೆ ಹೆಣವಾಗಿ ಬೀಳ್ತಾನೆ. ಆಗ ನಿನ್ನ ತಾಯಿ ವಿಧವೆಯಾಗಿ ಒಂದು ಮೂಲೆಯಲ್ಲಿರ್ತಾಳೆ. ಅರ್ಜುನ್ ಬರುವಷ್ಟರಲ್ಲಿ ಎಲ್ಲ ವ್ಯವಸ್ಥೆ ಆಗಿರುತ್ತೆ, ಅವನನ್ನು ಒಪ್ಸೋ ಜವಾಬ್ದಾರಿ ನಿನ್ನದು ಅಂತ ಹೇಳಿ ಹೊರಟು ಹೋದರು. ಏನು ಮಾಡಬೇಕಂತ ಶ್ರೀಜಾಗೆ ತಿಳಿಲಿಲ್ಲ. ಗೋಡೆಯ ಮರೆಯಲ್ಲಿ ನಿಂತು ಮೌಳಿ ಮಾತುಗಳನ್ನ ಕೇಳಿದ ಮೈಥಿಲಿ ಕುಣಿದಾಡ್ತಾ, ಶ್ರೀಜಾ, ನಿನ್ನ ಕಾಟ ಹೇಗೆ ಹೋಗಲಾಡಿಸ್ಲಿ ಅಂದ್ಕೊಂಡಿದ್ದೆ, ಈಗ ವಿಮೋಚನೆಯಾಗ್ತಿದೆ. ನೀನು ಹೋದರೆ ಇನ್ನು ಅರ್ಜುನ್ ಮತ್ತು ನಾನು ಈ ಮನೆಗೆ ರಾಜಾರಾಣಿಯಾಗಿರ್ತೀವಿ ಅಂತ ಸಂಭ್ರಮದಿಂದ ಕುಣಿಯುತ್ತಾ ಕಾಲೇಜ್ಗೆ ಹೊರಟು ಹೋದ್ಲು. ವಾಸವಿಯವರು ಬಂದು ಶ್ರೀಜಾ ಹೊರಗೆ ಬರಲಿಲ್ಲ. ಅವ್ರು ಬರೋಷ್ಟರಲ್ಲಿ ಮಾತ್ರೆ ಪ್ರಭಾವದಿಂದ ಜ್ವರ ಕಡಿಮೆಯಾಗಿತ್ತು. ಸೊಂಟ ನೋವು ಇದೆ, ಮಲಗ್ತೀನಿ, ತೊಂದರೆ ಕೊಡಬೇಡಿ ಅಂತ ತಾಯಿಗೆ ತನ್ನ ಕೆನ್ನೆ ಕಾಣದಂತೆ ಮ್ಯಾನೇಜ್ ಮಾಡಿದ್ಲು. ಅವರು ಹೋದ ಮೇಲೆ ಮುಲಾಮ್ ಹಚ್ಕೊಂಡು, ಅಪ್ಪನ ಹತ್ರ ಇಲ್ಲಿದ್ದು ನೋವು ಕೊಡೋದಕ್ಕಿಂತ ದೂರ ಹೋಗೋದೇ ಒಳ್ಳೆಯದು. ಅಪ್ಪನಾದರೂ ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತ ನಂಬ್ತಾರೇನೋ. ಅರ್ಜುನ್ಗೆ ಹೇಗೆ ಹೇಳಿ ಒಪ್ಪಿಸ್ಲಿ, ಅವನು ಒಪ್ಪಲೇ ಇಲ್ವಲ್ಲ ಅಂತ ತಮ್ಮನನ್ನು ಬಿಟ್ಟು ಹೋಗ್ತಿರೋದಕ್ಕೆ ಶ್ರೀಜಾ ಸಂಕಟಪಟ್ಲು. ಮರುದಿನ ಬೆಳಿಗ್ಗೆ ಶ್ರೀಜಾ ಏಳುವಷ್ಟರಲ್ಲಿ ಅವಳ ಮುಂದೆ ನಗ್ತಾ ಅರ್ಜುನ್ ಕಾಣಿಸ್ಕೊಂಡ. ತಮ್ಮನನ್ನು ನೋಡಿದ ತಕ್ಷಣ ತನ್ನ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳಲು ಸಾಧ್ಯವಾಗದೆ ಓಡ್ ಹೋಗಿ ಅರ್ಜುನ್ ಎದೆ ಮೇಲೆ ತಲೆಯಿಟ್ಟು, ನಿನ್ನನ್ನು ಮಿಸ್ ಮಾಡಿಕೊಂಡೆ ಅರ್ಜುನ್ ಅಂದ್ಲು. ಏನಾಯಿತು, ಯಾಕಿಷ್ಟೊಂದು ಅಳ್ತಿದ್ಯಾ ಅಂದ ಆತಂಕದಿಂದ. ಏನೂ ಇಲ್ಲ ಅನ್ನುತ್ತಾ ಹಿಂದೆ ಸರಿದ ಶ್ರೀಜಾಗೆ ಅವನ ಕೈಗೆ ಪಟ್ಟಿ ಇರೋದು ಕಾಣ್ತು. ಅರ್ಜುನ್, ಏನಾಯಿತು ಕೈಗೆ ಅಂದ್ಲು. ಆಟದಲ್ಲಿ ಸಣ್ಣ ಗಾಯ ಆಯಿತು ಅಷ್ಟೇ ಅಂದ. ತನ್ನ ನೋವಿಗಿಂತ ತಮ್ಮನಿಗೆ ಏಟಾಗಿದೆ ಎಂಬ ನೋವಿಗೆ ಶ್ರೀಜಾಳ ಕಣ್ಣಲ್ಲಿ ನೀರು ಹರಿತು. ಇಷ್ಟು ಸಣ್ಣ ವಿಷಯಕ್ಕೆ ಯಾರಾದರೂ ಅಳ್ತಾರಾ ಅಂತ ಕೆಂಪಾಗಿದ್ದ ಶ್ರೀಜಾಳ ಕಣ್ಣುಗಳನ್ನ ನೋಡಿ, ಕಣ್ಣುಗಳು ಯಾಕೆ ಕೆಂಪಾಗಿವೆ ಅಂದ.
ರಾತ್ರಿ ಯಾವುದೋ ಕೆಟ್ಟ ಕನಸು ಅರ್ಜುನ್, ನಿದ್ದೆ ಇಲ್ಲ ಅಂದ್ಲು. ಹಾಂ, ನಾನು ಬಂದಿದ್ದೀನಲ್ವಾ ಅಂತ ಪರಿಚಯಿಸ್ತೀಯಾ ನಿನ್ನ ಗೆಳತಿಯನ್ನು ಅಂದ ಹಾಸಿಗೆ ಮೇಲೆ ವಾಲುತ್ತಾ. ಅರ್ಜುನ್, ಅವಳು ಅಲ್ಲಿಲ್ವಂತೆ ಅಂದ್ಲು ಶ್ರೀಜಾ. ಏನೂ ಇಲ್ಲವೇ? ಎಲ್ಲಿಗೆ ಹೋದ್ಲು? ಯಾರೋ ಹೊಸ ಮೇಲ್ವಿಚಾರಕರು ಬಂದರಂತೆ, ಅವರು ಬಂದು ಎಲ್ಲ ನಿಯಮಗಳನ್ನ ಬದಲಿಸಿದಾರಂತೆ. ಹತ್ತನೇ ತರಗತಿ ಮುಗಿದ ಮೇಲೆ ಇನ್ನು ಯಾರೂ ಅಲ್ಲಿ ಇರೋದಕ್ಕೆ ಅನುಮತಿ ಇಲ್ಲ ಅಂತ ಹೇಳಿದ್ದಕ್ಕೆ ಆ ಹುಡುಗಿ ಮುಂಚೆ ಖಾಲಿ ಮಾಡಿ ಹೋಗಿದ್ದಾಳೆ. ಇದ್ದಕ್ಕಿದ್ದಂತೆ ಹೆಣ್ಮಕ್ಳನ್ನು ಹೊರಗೆ ಕಳಿಸಿದ್ರೆ ಅವರು ಎಲ್ಲಿಗೆ ಹೋಗಬೇಕು ಅಂತ ನಾನು ವಿಚಾರಿಸ್ದೆ, ಆದರೆ ಅವಳು ಎಲ್ಲಿಗೆ ಹೋದ್ಲು ಅಂತ ಯಾರಿಗೂ ತಿಳಿದಿಲ್ಲ ಅಂದ್ಲು. ಅದಕ್ಕೆ ನಿನ್ನ ಮುಖ ಬಾಡಿದ್ಯಾ ಅಂದ. ಹೌದು ಅಂತ ತಲೆಯಾಡಿಸಿದ್ಲು. ಅವಳ ಸ್ನೇಹ ನಿನ್ನ ಹಣೆಯಲ್ಲಿ ಬರೆದಿದ್ರೆ ಖಂಡಿತ ಮತ್ತೆ ನಿನಗೆ ಸಿಗ್ತಾಳೆ. ಸ್ನೇಹ ಮಾಡದೆ ಹೀಗೆ ಅಳ್ತಿದ್ಯಾ? ಒಂದು ವೇಳೆ ಕೆಲವು ದಿನಗಳ ನಂತರ ಅವಳು ಹೋಗಿದ್ರೆ ಏನು ಮಾಡ್ತಿದ್ದೆ ಅಂದ. ಹೇಳಬೇಕೋ ಬೇಡವೋ ಅಂತ ಆಲೋಚಿಸ್ತಾ, ಅರ್ಜುನ್, ನನಗೆ ವಿದೇಶದಲ್ಲಿ ಓದಬೇಕು ಅಂತ ಆಸೆ ಇದೆ, ಅದಕ್ಕೆ ಹೊರಟು ಹೋಗಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ಲು. ಏನೂ ಅಂದ. ಇಲ್ಲಿ ನನಗೆ ಇರೋದಕ್ಕೆ ಇಷ್ಟ ಆಗ್ತಿಲ್ಲ ಶ್ರೀಜಾ, ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟು ದೊಡ್ಡ ನಿರ್ಧಾರ ಯಾಕೆ ತಗೊಂಡೆ? ಯಾಕೋ ಅವಳು ನನ್ನ ಮನಸ್ಸಿಗೆ ಬಹಳ ಹತ್ತಿರವಾಗಿದ್ಲು. ಅವಳು ಕಾಣದಿದ್ದರೆ ಏನೋ ಆಗ್ತಿದೆ. ಹೇಗಿದ್ರೂ ಇನ್ನೆರಡು ವರ್ಷದಲ್ಲಿ ಹೋಗಲೇಬೇಕು. ಅದು ಈಗಲೇ ಹೋದರೆ ಅಲ್ಲಿನ ವಾತಾವರಣಕ್ಕೆ ಹೊಂದ್ಕೊಳ್ತೀನಲ್ವಾ? ಅಪ್ಪನ ಜೊತೆ ಕೂಡ ಈ ವಿಷಯ ಹೇಳಿದ್ದೀನಿ. ನನ್ನ ಇಷ್ಟವನ್ನು ಅವರು ಬೇಡ ಅನ್ನಲಿಲ್ಲ, ಅವರು ಕೂಡ ಸರಿ ಅಂದಿದ್ದಾರೆ. ನೀನು ಬಂದಮೇಲೆ ನಿನಗೆ ಹೇಳೋಣ ಅಂದ್ಕೊಂಡೆ. ಇಲ್ಲ, ನಾನು ಒಪ್ಪೋದಿಲ್ಲ. ಇನ್ನೆರಡು ವರ್ಷ ನೀನು ಇರ್ತೀಯ ಅಂತ ಅಂದೆ ಅಲ್ವಾ? ನೀನು ಓದ್ತಿರೋದು ಕಾಲೇಜಿಗೆ ನಾನು ಸೇರಿದ್ದು. ಈಗ ಹೀಗೆ ಇದ್ದಕ್ಕಿದ್ದಂತೆ ನನ್ನನ್ನು ಬಿಟ್ಟು ಹೋಗ್ತೀಯಾ ಅಂದ ಕೋಪದಿಂದ. ದಯವಿಟ್ಟು ಅರ್ಜುನ್, ಅರ್ಥ ಮಾಡ್ಕೋ. ವಿದೇಶದಲ್ಲಿ ಓದೋದು ನನ್ನ ಗುರಿ, ನಿನಗೆ ಗೊತ್ತು ತಾನೇ? ಆದರೂ ಹೀಗೆ ಹಠಾತ್ತಾಗಿ ಯಾರು ಅವಕಾಶ ನೀಡ್ತಾರೆ? ಕಾಲೇಜಿನಲ್ಲಿ ನಿನ್ನನ್ನು ಆ ಎಲ್ಲ ವ್ಯವಸ್ಥೆಗಳನ್ನ ಅಪ್ಪ ನೋಡ್ಕೊಳ್ತಾರೆ, ನೀನು ಸರಿ ಅನ್ನೋದೇ ಬಾಕಿ. ದಯವಿಟ್ಟು ನೀನು ಸಂತೋಷದಿಂದ ಕಳಿಸಿದ್ರೆ ನಾನಲ್ಲಿ ಅಷ್ಟೇ ಸಂತೋಷವಾಗಿರಬಲ್ಲೆ ಅಂದ್ಲು. ಶ್ರೀಜಾ, ನೀನು ನಿಜವಾಗಿಯೂ ಹೇಳ್ತಿದ್ಯಾ? ನಿಜ ಅರ್ಜುನ್, ಇಷ್ಟು ಹಠಾತ್ತಾಗಿ ನಾನು ಇಲ್ಲದ ಸಮಯದಲ್ಲಿ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಕಾರಣ ನಿನ್ನ ಗೆಳತಿ ಅಂತ ನನಗೆ ಅರ್ಜುನ್ ಹೇಳಿದ ಕೇಳಿ ಎಲ್ಲರೂ ಆಶ್ಚರ್ಯಪಟ್ಟರು, ಮೈಥಿಲಿಯನ್ನು ಹೊರತುಪಡಿಸಿ. ನನಗೆ ತಿಳಿಯೋದು ಅರ್ಜುನ್, ಶ್ರೀಜಾ ಹೋಗ್ತೀನಿ ಅಂದ್ಲು. ಇನ್ನೆರಡು ವರ್ಷದ ನಂತರ ಹೋಗು ಅಂದೆ, ಇಲ್ಲ ಈ ತಿಂಗಳಲ್ಲೇ ಹೋಗ್ತೀನಿ ಅಂದ್ಲು. ಅವಳಿಷ್ಟ ನಾನೆಂದು ಬೇಡ ಅಂದಿಲ್ಲ ಅಲ್ವಾ, ಸರಿ ಅಂದೆ ಅಂತ ಸರಳವಾಗಿ ಹೇಳ್ತಿದ್ರೆ ಅರ್ಜುನ್ಗೆ ನಂಬೋದಕ್ಕಾಗಲಿಲ್ಲ. ಏನು ಶ್ರೀಜಾ, ಅಪ್ಪ ಹೇಳ್ತಿರೋದು ನಿಜವಾ ಅಂದರು ವಾಸವಿಯವರು. ನಿಜ ಅಮ್ಮ, ನನಗಲ್ಲೇ ಓದಿ ಅಲ್ಲೇ ಇರಬೇಕಂತ ಆಸೆ, ಈಗಲೇ ಹೋದರೆ ಒಳ್ಳೇದು ಅಂತ ಹೋಗ್ತಿದ್ದೀನಿ ಅಂದೆ.
ನೀವು ಇಷ್ಟಪಟ್ಟು ಕಳಿಸಿದ್ರೆ ನಾನು ಸಂತೋಷವಾಗಿ ಹೋಗಬಲ್ಲೆ ಅಮ್ಮ ಅಂತ ತಾಯಿ ಎದೆಗೆ ತಲೆ ಇಟ್ಕೊಂಡ್ಳು. ಅನ್ನಿಸ್ತಿಲ್ಲ, ಇನ್ಯಾವುದೋ ವಿಷಯ ಇದೆ, ಅಪ್ಪನನ್ನು ಕೇಳ್ತೀನಿ. ಶ್ರೀಜಾನಕ್ಕೂ ನನ್ನ ಮೇಲೆ ಸಂಶಯನ ಅರ್ಜುನ್? ಅಲ್ಲ. ಮತ್ತೆ ಇನ್ನೇನು, ಓದೋದಕ್ಕೆ ಹೋಗ್ತಿದ್ದೀನಿ ಅಂದರೆ ಅಪ್ಪನನ್ನು ಕೇಳ್ತೀನಿ ಅಂತಿದೀಯ. ಸರಿ, ನಿನ್ನ ಮಾತು ಯಾಕೆ ಬೇಡ ಅನ್ಲಿ, ಹೋಗಿ ಕೇಳು. ಶ್ರೀಜಾಳನ್ನು ನೋಡಿ ಕೆಳಗೆ ಬಂದ ಅರ್ಜುನ್ ಚಂದ್ರಮೌಳಿ ಅವರನ್ನು ಕರೆದು, ಏನಪ್ಪ ಶ್ರೀಜಾ ಅಮೇರಿಕಕ್ಕೆ ಹೋಗ್ತೀನಿ ಅಂತಿದ್ದಾಳೆ, ನೀವು ಕೂಡ ಸರಿ ಅಂದ್ರಂತೆ, ಏನಾಯಿತು, ಯಾಕೀ ಹಠಾತ್ ನಿರ್ಧಾರ? ಅರ್ಜುನ್ ಧ್ವನಿಗೆ ಮನೆಯವರೆಲ್ಲರೂ ಬಂದರು. ಶ್ರೀಜಾಳ ಮಾತುಗಳಲ್ಲಿ ಧೈರ್ಯ ಇತ್ತು, ಆದರೆ ಅವಳ ಕಣ್ಣಲ್ಲಿ ಯಾವುದೋ ನೋವು ಅರ್ಜುನ್ ಕಣ್ಣಿನಿಂದ ತಪ್ಪಿಸ್ಕೊಳ್ಳಿಲ್ಲ. ಏನೋ ನಡೆದಿದೆ ಅಥವಾ ಏನೋ ಆಗಿದೆ, ಅದು ಏನಂತ ಕೇಳಿದ್ರೆ ಯಾರೂ ಹೇಳಲ್ಲ, ತಾನೇ ತಿಳ್ಕೊಳ್ಬೇಕು ಅಂದ್ಕೊಳ್ತಾ, ಶ್ರೀಜಾ ನಿನ್ನ ಮೊಬೈಲ್ ಕೊಡು ಅಂದ. ಯಾಕರ್ಜುನ್? ಸುಮ್ಮನೆ ಎನ್ನುತ್ತಾ ಶ್ರೀಜಾಳ ಫೋನ್ ತೆಗೆದುಕೊಂಡು ಕೋಣೆಯೊಳಗೆ ಹೋದ. ಚಂದ್ರಮೌಳಿ ಶ್ರೀಜಾಳನ್ನು ನೋಡಿದ್ರು, ಅವಳು ಅವರನ್ನೇ ನೋಡಿದ್ಲು. ಆ ನೋಟದಲ್ಲಿ ನೀವು ನಿಮ್ಮ ಮಗನ ಹತ್ರ ಕೆಟ್ಟೋರಾಗೋದಿಲ್ಲ ಅಪ್ಪ ಎಂಬ ಭಾವನೆ ಇತ್ತು. ಶ್ರೀಜಾಳ ಫೋನ್ ಪೂರ್ತಿ ಹುಡುಕಿದ್ರೂ ಒಂದು ಸಣ್ಣ ಸುಳಿವು ಕೂಡ ಸಿಗಲಿಲ್ಲ. ಅಷ್ಟಲ್ಲೇ ಶ್ರೀಜಾ ತನ್ನ ಫೋನಲ್ಲಿದ್ದ ಎಲ್ಲ ಕರೆಗಳ ಮಾಹಿತಿ ಅಳಸಾಕಿದ್ಲು. ಇನ್ಯಾರನ್ನ ಕೇಳಬೇಕು ಅಂದ್ಕೊಳ್ತಿದ್ದಾಗ, ಏನರ್ಜುನ್ ನನ್ನ ಮೇಲೆ ಸಂಶಯನಾ ಎನ್ನುತ್ತಾ ಬಂದ್ಲು ಶ್ರೀಜಾ. ಅಂಥ ಕೆಲಸಕ್ಕೆ ಬಾರದ ಆಲೋಚನೆಗಳನ್ನ ನಾನು ಮಾಡಲ್ಲ, ಆದರೆ ನಿನ್ನ ಕಣ್ಣಲ್ಲಿ ಯಾವುದೋ ನೋವು ಕಾಣ್ತಿದೆ ಶ್ರೀಜಾ, ಯಾಕೆ? ನಿನ್ನನ್ನು ಮಿಸ್ ಮಾಡ್ಕೊಳ್ತೀನಿ ಅಂತ ಅರ್ಜುನ್ ನನ್ನ ಗೆಳತಿಯ ಹೆಸರೇನು ಗೊತ್ತುಂಟಾ ಅಂದ್ಲು. ಈಗ ನಿನ್ನ ಗೆಳತಿಯ ಗೋಳು ನನಗ್ಯಾಕೆ ಶ್ರೀಜಾ ಅಂದ ಬೇಸರದಿಂದ. ಕೇಳು, ಅವಳಿಗೆ ನೀನು ಸಹಾಯ ಮಾಡಬೇಕು, ಅವಳು ಒಬ್ಬಂಟಿಯಾಗಿದ್ದಾಳೆ, ಅವಳು ಎಲ್ಲಿದ್ದಾಳೆ ಅಂತ ಪತ್ತೆ ಹಚ್ಚಿ ಭದ್ರತೆ ಒದಗಿಸು, ಅವಳಿಗೆ ಭಯ ಜಾಸ್ತಿ ಅಂತಿದ್ದ ಆ ಮಾತುಗಳನ್ನ ಅರ್ಜುನ್ ಅಷ್ಟಾಗಿ ಗಮನಿಸಲಿಲ್ಲ. ಶ್ರೀಜಾ ಹೋಗ್ತಿದ್ದಾಳೆ ಎಂಬ ಕಲ್ಪನೆ ಅವನಿಗೆ ಇಷ್ಟ ಆಗಲಿಲ್ಲ. ಅರ್ಜುನ್ ಎಷ್ಟೇ ಹೇಳಿದರೂ ಎಷ್ಟೇ ಕೇಳಿದರೂ ಶ್ರೀಜಾಳನ್ನು ಅಮೇರಿಕಾ ಹೋಗದಂತೆ ತಡೆಯಲು ಅವನಿಂದ ಸಾಧ್ಯವಾಗಲಿಲ್ಲ. ಕೊನೆಗೆ ನನ್ನಿಷ್ಟ ಬಿಟ್ಟು ಕಷ್ಟಪಟ್ಟು ಇಲ್ಲೇ ಇರಬೇಕಂತ ಇರ್ತೀನಿ ಅರ್ಜುನ್ ಅಂತ ಅವಳು ಹೇಳಿದ ಮೇಲೆ ಅರ್ಜುನ್ ವಾದ ಮಾಡಲಿಲ್ಲ. ಎಲ್ಲರೂ ಹತ್ತಿರ ಇದ್ದು ಶ್ರೀಜಾಗೆ ವಿದಾಯ ಹೇಳಿದ್ರು. ವಿಮಾನ ಆಕಾಶಕ್ಕಾರ್ತು. ಶ್ರೀಜಾ ಇಲ್ಲದ ಮನೆಯಲ್ಲಿ ಊರಿನಲ್ಲಿರೋದು ಅರ್ಜುನ್ನಿಂದ ಸಾಧ್ಯವಾಗಲಿಲ್ಲ. ಇದೇ ಸಮಯ ಅಂತ ಅವನಿಗೆ ಹತ್ತಿರವಾಗಲು ನೋಡ್ತಿದ್ದ ಮೈಥಿಲಿಯ ನಡವಳಿಕೆ ಅವನಿಗೆ ಕಿರಿಕಿರಿ ಉಂಟು ಮಾಡಿದ್ರಿಂದ ಅವನು ಕಾಲೇಜ್ ಬಿಟ್ಟು ಕೋಲ್ಕತ್ತಾಗೆ ಹೊರಟು ಹೋದ. ಅನಿರೀಕ್ಷಿತವಾಗಿ ಅರ್ಜುನ್ ನೀಡಿದ ಈ ಆಘಾತಕ್ಕೆ ಮೈಥಿಲಿಗೆ ಮತಿಭ್ರಮಣೆಯಾದಂತಾಯಿತು. ಯಾರೊಂದಿಗೂ ಹೇಳಿಕೊಳ್ಳಿಲ್ಲ. ಕ್ರಮೇಣ ಮನೆಯಲ್ಲಿ ತನ್ನದೇ ಅಧಿಕಾರ ನಡೆಯುವಂತೆ ತಂದೆಯ ಜೊತೆ ಕೈಜೋಡಿಸಿ ಸಂಪಾದಿಸಿದ್ಲು. ಮಕ್ಕಳಿಬ್ಬರು ದೂರ ಹೋದ ಮೇಲೆ ಮೈಥಿಲಿ ಚಂದ್ರಮೌಳಿ ಮತ್ತು ವಾಸವಿ ಅವರಿಗೆ ಹತ್ತಿರವಾದ್ಲು.
ವರ್ಷಗಳು ಕಳೆದವು. ಅರ್ಜುನ್ ಬಿ ಟೆಕ್ ನಂತರ ಕೆನಡಾದಲ್ಲಿ ಸ್ನಾತಕೋತ್ತರ ಪದವಿ ಮುಗಿಸಿ ಹೈದರಾಬಾದ್ಗೆ ಬಂದ. ಅಷ್ಟರಲ್ಲೇ ಶ್ರೀಜಾ ಓದು ಮುಗಿಸಿ ಉದ್ಯಮ ನಿರ್ವಹಣೆಯಲ್ಲಿ ಪದವಿ ಪೂರೈಸಿ ತಮ್ಮ ಕಂಪನಿಗಳನ್ನು ನೋಡ್ಕೊಳ್ತಾ ಇದ್ಲು. ತಾನು ಬೇಡ ಅಂದರೂ ಕೇಳದೆ ಹೋದ್ಲು ಅಂತ ಶ್ರೀಜಾಳೊಂದಿಗೆ ಅರ್ಜುನ್ ಮಾತನಾಡಲಿಲ್ಲ. ಆದರೆ ಅವಳಿಗೆ ಯಾವಾಗ ಏನು ಬೇಕಾದರೂ ಅವನೇ ಒದಗಿಸ್ತಾ ಇದ್ದ. ಹುಟ್ಟಿದ ಬಗ್ಗೆ ಶುಭಾಶಯ ತಲುಪುವಂತೆ ಮಾಡ್ತಾ ಇದ್ದ. ತಮ್ಮನ ಪ್ರೀತಿಗೆ ಶ್ರೀಜಾ ಮರುಗಿ ಹೋದ್ಲು. ರೀ, ಶ್ರೀಜಾ ಹೋದ್ಮೇಲೆ ಮತ್ತೆ ಇಲ್ಲಿಗೆ ಬರಲೇ ಇಲ್ಲ. ಹೆಣ್ಮಗಳಿಗೆ ಮದುವೆ ಮಾಡಬೇಕೆಂಬ ಆಲೋಚನೆ ನಿಮಗಿದೆಯೇ ಅಂತ ವಾಸವಿ ಕೋಪಿಸ್ಕೊಂಡ್ರು. ಆ ಮಾತ್ರದ ಜವಾಬ್ದಾರಿ ನನಗಿಲ್ಲ ಅಂದ್ಕೊಂಡಿದೀಯಾ ವಾಸವಿ? ಮಗಳಿಗೆ ಒಳ್ಳೆ ಸಂಬಂಧ ನೋಡಿದ್ದೀನಿ. ಹುಡುಗ ಗೃಹ ಸಚಿವರ ಮಗ, ಮುಂದಿನ ಸಚಿವ ಕೂಡ. ಅಂದ ಆಸ್ತಿ ಅಧಿಕಾರ ಎಲ್ಲವೂ ಇದೆ. ನಮ್ಮ ಶ್ರೀಜಾಳನ್ನು ಅವರ ಮನೆ ಸೊಸೆಯಾಗಿ ಮಾಡ್ಕೊಳ್ತೀನಿ ಅಂತ ಸ್ವತಃ ಸಚಿವರೇ ನನ್ನನ್ನು ಕೇಳಿದ್ರು. ಅದು ನಿನ್ನ ಗಂಡನ ಪವರ್ ಅಂತ ಮೀಸೆ ತಿರುವಿದ್ರು. ಒಳ್ಳೆ ಕೆಲಸ ಮಾಡಿದ್ರಿ. ಹಾಗಾದರೆ ಮಗಳಿಗೆ ಬರೋದಕ್ಕೆ ಹೇಳಿ ಕಳಿಸಿ. ಅರ್ಜುನ್ಗೆ ಹೇಳಿದರೆ ಅವನೇ ಕರ್ಕೊಂಡು ಬರ್ತಾನೆ ಎನ್ನುತ್ತಾ ಕಚೇರಿಯಿಂದ ಬಂದ ಅರ್ಜುನನ್ನು ನೋಡಿ, ಶ್ರೀಜಾಳನ್ನು ಕರ್ಕೊಂಡು ಬರಬೇಕು ಅರ್ಜುನ್, ಅವಳಿಗೆ ಮದುವೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ ಅಂತ ಸಂಬಂಧದ ಬಗ್ಗೆಯೂ ಹೇಳಿದ್ರು. ಅವಳನ್ನು ಕೇಳದೆ ಅವಳು ಸರಿ ಅನ್ನದೆ ನೀವು ಹೇಗೆ ಅವರಿಗೆ ಮಾತು ಕೊಟ್ಟಿದ್ದೀರಿಯಪ್ಪ ಅಂದ ಅರ್ಜುನ್. ಶ್ರೀಜಾ ನನ್ನ ಮಾತು ಮೀರಲ್ಲ ಎಂಬ ನಂಬಿಕೆ ನನಗಿದೆ, ನೀನು ಹೋಗಿ ಅವಳನ್ನ ಕರ್ಕೊಂಡು ಬಾ ಅಂದರು. ಶ್ರೀಜಾಗೆ ಇಷ್ಟ ಇಲ್ಲದಿದ್ದೇ ಸಂಬಂಧ ರದ್ದು ಮಾಡಬೇಕು ಅಂತ ಎಚ್ಚರಿಕೆ ನೀಡಿ ಅರ್ಜುನ್ ಅಮೇರಿಕಾಗೆ ಹೋದ. ಅಲ್ಲಿಗೆ ಹೋದ್ಮೇಲೆ ಅವನಿಗೆ ತಿಳಿದದ್ದು ಶ್ರೀಜಾ ಆಗಲೇ ಗರ್ಭಿಣಿಯಾಗಿದ್ದಾಳೆ ಅಂತ. ಕತೆ ಮುಂದುವರಿಯುತ್ತೆ. Thank you.